ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. पंचपरमेष्ठ भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ ಐದನೇ ಅಧ್ಯಾಯ ಮೂವತ್ತ ಆರನೇ ಸೂತ್ರ. ವಿಷಮ ಗುಣವುಳ್ಳ ಎರಡು ಸಜಾತಿಯ ಮತ್ತು ವಿಜಾತಿಯ ಪರಮಾಣುಗಳ ಬಂಧವು ಆಗುತ್ತದೆ ಎಂಬುದು ಈ ಹಿಂದೆ ಸಿದ್ಧವಾಗಿದೆ. ಹೀಗಾಗಿ ಅದರಲ್ಲಿ ಬಂಧವು ಯಾವಾಗ ಆಗುತ್ತದೆ ಎಂಬ ನಿಯಮವನ್ನು ಸೂತ್ರಕಾರರು ಈ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ ಮೂವತ್ತ ಆರು. ದ್ವ್ಯಾಧಿಕಾದಿ ಗುಣಾನಾಂ ತು. ಅರ್ಥ, ಯಾವುವುಗಳಲ್ಲಿ ಎರಡು ಗುಣ ಅಧಿಕವಿರುತ್ತದೆ ಆ ಪರಮಾಣುಗಳದ್ದೇ ಪರಸ್ಪರದಲ್ಲಿ ಬಂಧವಾಗುತ್ತದೆ. ಸಜಾತೀಯವಾಗಲಿ ಅಥವಾ ವಿಜಾತೀಯವಾಗಲಿ ಯಾವ ಪರಮಾಣುವಿನಲ್ಲಿ ಸ್ನಿಗ್ಧತೆಯ ಎರಡು ಗುಣವಿರುತ್ತದೋ ಆ ಪರಮಾಣು ಒಂದು ಗುಣ ಸ್ನಿಗ್ಧತೆ ಇರುವ ಅಥವಾ ಎರಡು ಗುಣ ಸ್ನಿಗ್ಧತೆ ಇರುವ ಅಥವಾ ಮೂರು ಗುಣ ಸ್ನಿಗ್ಧತೆ ಇರುವ ಪರಮಾಣುವಿನ ಜೊತೆ ಬಂಧವಾಗುವುದಿಲ್ಲ.
ಆದರೆ ಯಾವುದರಲ್ಲಿ ನಾಲ್ಕು ಗುಣ ಸ್ನಿಗ್ಧತೆ ಇರುತ್ತದೆ ಅದರ ಜೊತೆ ಬಂಧವಾಗುತ್ತದೆ. ಹಾಗೂ ಆ ಎರಡು ಗುಣ ಸ್ನಿಗ್ಧ ಪರಮಾಣುವಿನ ಬಂಧ ಐದು, ಆರು, ಏಳು, ಎಂಟು, ಒಂಬತ್ತು ಸಂಖ್ಯಾತ, ಅಸಂಖ್ಯಾತ ಮತ್ತು ಅನಂತ ಗುಣ ಸ್ನಿಗ್ಧ ಪರಮಾಣುವಿನ ಜೊತೆಯೂ ಆಗುವುದಿಲ್ಲ. ಇದೇ ರೀತಿ ಮೂರು ಗುಣ ಸ್ನಿಗ್ಧ ಪರಮಾಣುವಿನ ಬಂಧ ಐದು ಗುಣ ಸ್ನಿಗ್ಧತೆ ಉಳ್ಳ ಪರಮಾಣುವಿನ ಜೊತೆಯೇ ಆಗುತ್ತದೆ. ಅದಕ್ಕಿಂತ ಕಮ್ಮಿ ಗುಣ ಅಥವಾ ಅಧಿಕ ಗುಣ ಉಳ್ಳ ಪರಮಾಣುವಿನ ಜೊತೆ ಆಗುವುದಿಲ್ಲ. ಹಾಗೂ ಎರಡು ಗುಣ ವೃಕ್ಷ ಪರಮಾಣುವಿನ ಬಂಧ ನಾಲ್ಕು ಗುಣ ವೃಕ್ಷವುಳ್ಳ ಪರಮಾಣುವಿನ ಜೊತೆಯೇ ಆಗುತ್ತದೆ. ಅದಕ್ಕಿಂತ ಕಡಿಮೆ ಅಥವಾ ಅಧಿಕ ಗುಣವುಳ್ಳ ಪರಮಾಣುವಿನ ಜೊತೆ ಆಗುವುದಿಲ್ಲ. ಹಾಗೂ ಮೂರು ಗುಣ ವೃಕ್ಷ ಪರಮಾಣುವಿನ ಬಂಧ ಐದು ಗುಣ ವೃಕ್ಷ ಪರಮಾಣುವಿನ ಜೊತೆ ಆಗುತ್ತದೆ. ಅದಕ್ಕಿಂತ ಕಡಿಮೆ ಅಥವಾ ಅಧಿಕವುಳ್ಳ ಪರಮಾಣುವಿನ ಜೊತೆ ಆಗುವುದಿಲ್ಲ. ಇದು ಸಜಾತಿಯ ಪರಮಾಣುಗಳ ಬಂಧವಾಯಿತು. ಇದೇ ರೀತಿ ಭಿನ್ನ ಜಾತಿಗಳಲ್ಲಿಯೂ ಅನ್ವಯಿಸಿಕೊಳ್ಳಬೇಕು. ಅಂದರೆ ಎರಡು ಗುಣಸ್ನಿಗ್ಧ ಪರಮಾಣುವಿನ ಬಂಧ ನಾಲ್ಕು ಗುಣ ವೃಕ್ಷ ಪರಮಾಣುವಿನ ಜೊತೆಯೇ ಆಗುತ್ತದೆ. ಹಾಗೂ ಮೂರು ಗುಣ ಸ್ನಿಗ್ಧ ಪರಮಾಣುವಿನ ಬಂಧ ಐದು ಗುಣ ವೃಕ್ಷ ಪರಮಾಣುವಿನ ಜೊತೆಯೇ ಆಗುತ್ತದೆ. ಅದಕ್ಕಿಂತ ಕಡಿಮೆ ಅಥವಾ ಅಧಿಕ ಗುಣವುಳ್ಳ ಪರಮಾಣುವಿನ ಜೊತೆ ಆಗುವುದಿಲ್ಲ. ನ ಜಗನ್ಯ ಗುಣಾನಾಂ ಸೂತ್ರದಿಂದ ಮುಂದಿನ ಸೂತ್ರಗಳಲ್ಲಿ ಯಾವ ಬಂಧದ ನಿಷೇಧವಾಗುತ್ತಾ ಬರುತ್ತಿತ್ತು ಅದರ ನಿವಾರಣೆಗಾಗಿ ಈ ಸೂತ್ರದಲ್ಲಿ ತು ಪದವನ್ನು ಬಳಸಲಾಗಿದೆ. ಅದು ನಿಷೇಧವನ್ನು ದೂರಗೊಳಿಸಿ ಬಂಧದ ವಿಧಾನವನ್ನು ಮಾಡುತ್ತದೆ.
ಅಧಿಕ ಗುಣವುಳ್ಳ ಬಂಧವೇ ಯಾಕಾಗುತ್ತದೆ? ಸಮಾನ ಗುಣವುಳ್ಳ ಬಂಧವನ್ನು ಯಾಕೆ ಹೇಳಿಲ್ಲ ಎಂಬ ಸಂಶಯವು ಈಗ ಉತ್ಪತ್ತಿಯಾಗುತ್ತದೆ. ಹೀಗಾಗಿ ಅದರ ಸಮಾಧಾನಕ್ಕಾಗಿ ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಸೂತ್ರ ಮೂವತ್ತ ಏಳು, ಬಂಧೇಸ್ತಧಿಕೋ ಪಾರಿಣಾಮಿಕೌ ಚ. ಅರ್ಥ, ಬಂಧವಾದ ಮೇಲೆ ಅಧಿಕ ಗುಣವುಳ್ಳ ಪರಮಾಣುವು ತನಗಿಂತ ಕಡಿಮೆ ಗುಣವುಳ್ಳ ಪರಮಾಣುವನ್ನು ತನ್ನ ರೂಪವಾಗಿಯೇ ಮಾಡುತ್ತದೆ. ಯಾವಾಗ ಎರಡು ಪರಮಾಣುಗಳು ತಮ್ಮ ತಮ್ಮ ಪೂರ್ವಾವಸ್ಥೆಯನ್ನು ಬಿಟ್ಟು ಮೂರನೇ ಅವಸ್ಥೆಯನ್ನು ತನ್ನದಾಗಿಸಿಕೊಳ್ಳುತ್ತದೆ, ಆಗಲೇ ಸ್ಕಂದವು ಆಗುತ್ತದೆ. ಹೀಗಾಗದೆ ಹೇಗೆ ಬಟ್ಟೆಯಲ್ಲಿ ಕಪ್ಪು ಮತ್ತು ಬಿಳಿಯ ದಾರ ಪರಸ್ಪರ ಸಂಯುಕ್ತವಾದಾಗ್ಯೂ ಬೇರೆ ಬೇರೆಯಾಗಿಯೇ ಇರುತ್ತವೆ, ಹಾಗೆಯೇ ಪರಮಾಣುಗಳು ಸಹ ಇದ್ದರೆ ಎಂದಿಗೂ ಸ್ಕಂದವಾಗುವುದಿಲ್ಲ. ಹೀಗೆ ಬಂಧವಾದ ಮೇಲೆ ಅಧಿಕ ಗುಣವುಳ್ಳ ಪರಮಾಣುವು ತನಗಿಂತ ಕಡಿಮೆ ಗುಣವುಳ್ಳ ಪರಮಾಣುವನ್ನು ತನ್ನ ರೂಪವಾಗಿಯೇ ಮಾಡುತ್ತದೆ. ಇದರಿಂದ ಎರಡು ಸೇರಿ ಒಂದಾಗುತ್ತದೆ ಮತ್ತು ಅವುಗಳ ರೂಪ ರಸಾದಿ ಗುಣಗಳಲ್ಲಿಯೂ ಪರಿವರ್ತನೆಯಾಗಿ ಸ್ಕಂದವಾಗುತ್ತದೆ. ಇದರಿಂದಲೇ ಬಂಧವಾಗುವ ಪರಮಾಣುಗಳಲ್ಲಿ ಎರಡು ಗುಣದ ಅಂತರವನ್ನಿಟ್ಟಿದ್ದಾರೆ. ಇದರಿಂದ ಅಧಿಕ ಅಂತರ ಇದ್ದರೆ ಒಂದು ಪರಮಾಣುವು ಇನ್ನೊಂದರಲ್ಲಿ ಲಯವಾಗುತ್ತದೆ. ಆದರೆ ಮೂರನೆಯ ಅವಸ್ಥೆ ಹುಟ್ಟಲಾರದು. ಏಕೆಂದರೆ ಅಲ್ಪಗುಣವುಳ್ಳ ಪರಮಾಣುವು ತನಗಿಂತ ಅಧಿಕ ಗುಣವುಳ್ಳ ಪರಮಾಣುವಿನ ಮೇಲೆ ಯಾವುದೇ ಪ್ರಭಾವವನ್ನು ಬೀರಲಾರದು. ಇದೇ ರೀತಿ ಅಂತರ ಇಡದಿರುವುದರಿಂದಲೂ ಎರಡು ಸಮಾನ ಬಲಶಾಲಿಯಾಗುವುದರಿಂದ ಒಂದು ಇನ್ನೊಂದನ್ನು ತನ್ನ ರೂಪವಾಗಿ ಪರಿಣಮಿಸದೆ ಬೇರೆ ಬೇರೆಯಾಗಿಯೇ ಇದ್ದು ಬಿಡುತ್ತವೆ.
ಸೂತ್ರಕಾರರು ಈಗ ಇನ್ನೊಂದು ರೀತಿಯಿಂದ ದ್ರವ್ಯದ ಲಕ್ಷಣವನ್ನು ಹೇಳುತ್ತಾರೆ. ಸೂತ್ರ ಮೂವತ್ತ ಎಂಟು, ಗುಣ ಪರ್ಯಾಯವತ್ ದ್ರವ್ಯಂ. ಅರ್ಥ, ಯಾವುದರಲ್ಲಿ ಗುಣ ಮತ್ತು ಪರ್ಯಾಯಗಳೆರಡೂ ಕಂಡುಬರುತ್ತವೆ ಅದನ್ನು ದ್ರವ್ಯವೆಂದು ಕರೆಯುವರು. ದ್ರವ್ಯದಲ್ಲಿ ಅನೇಕ ಪರಿಣಾಮವಾದರೂ ಯಾವುದು ದ್ರವ್ಯದಿಂದ ಬೇರೆಯಾಗುವುದಿಲ್ಲ, ಸದಾ ದ್ರವ್ಯದ ಜೊತೆಯೇ ಇರುತ್ತದೆ, ಅದು ಗುಣವಿದೆ. ಇದರಿಂದಲೇ ಗುಣವನ್ನು ಅನ್ವಯಿ ಎಂದು ಕರೆಯಲಾಗಿದೆ. ಮತ್ತು ಯಾವುದು ದ್ರವ್ಯದಲ್ಲಿ ಬರುತ್ತಾ ಹೋಗುತ್ತಾ ಇರುತ್ತದೆ ಅದು ಪರ್ಯಾಯವಿದೆ. ಇದರಿಂದ ಪರ್ಯಾಯವನ್ನು ವ್ಯಾತಿರೇಕಿ ಎಂದಿದ್ದಾರೆ. ಗುಣಪರ್ಯಾಯ ರೂಪವೇ ದ್ರವ್ಯವಿದೆ. ಹೇಗೆ ಜ್ಞಾನಾದಿಗಳು ಜೀವದ ಗುಣಗಳಿವೆ ಮತ್ತು ರೂಪಾದಿಗಳು ಪುದ್ಗಲದ ಗುಣಗಳಿವೆ. ಜ್ಞಾನವು ಜೀವವನ್ನು ಬಿಟ್ಟು ಇರಲಾರದು ಮತ್ತು ರೂಪ ಮೊದಲಾದ ಗುಣಗಳು ಪುದ್ಗಲವನ್ನು ಬಿಟ್ಟು ಇರಲಾರದು. ಜ್ಞಾನಗುಣದಲ್ಲಿಯೂ ಪರಿಣಮನವಾಗುತ್ತದೆ. ಘಟಜ್ಞಾನ ಪಟಜ್ಞಾನದಂತೆ ಮತ್ತು ರೂಪಾದಿಗಳಲ್ಲಿಯೂ ಪರಿಣಾಮನವಾಗುತ್ತದೆ. ಈ ಪರಿಣಮನವೇ ಪರ್ಯಾಯವಿದೆ. ಮೊದಲು ದ್ರವ್ಯದ ಲಕ್ಷಣ ಸತ್ ಎಂದು ಹೇಳಿದರು ಮತ್ತು ಸತ್ನ ಲಕ್ಷಣ ಉತ್ಪಾದ, ಯವ್ಯ ಮತ್ತು ದ್ರೌರ್ಯದಿಂದ ಯುಕ್ತ ಎಂದು ಹೇಳಿದರು. ಈಗ ಗುಣಪರ್ಯಾಯವಾನ್ ವನ್ನು ದ್ರವ್ಯವೆಂದು ಹೇಳಿದ್ದಾರೆ.
ಈ ಎರಡೂ ಲಕ್ಷಣಗಳಲ್ಲಿ ಯಾವುದೇ ಅಂತರವಿಲ್ಲ. ಒಂದನ್ನು ಹೇಳುವುದರಿಂದ ಇನ್ನೊಂದರ ಅಂತರ್ಭಾವವಾಗುತ್ತದೆ. ಯಾಕೆಂದರೆ ಗುಣ ಧ್ರುವವಿದೆ ಮತ್ತು ಪರ್ಯಾಯ ಉತ್ಪಾದ ವಿನಾಶಶೀಲವಾಗಿದೆ. ದ್ರವ್ಯದಲ್ಲಿ ಗುಣವಿಲ್ಲದಿದ್ದರೆ ಅದು ದ್ರವ್ಯಯುಕ್ತವಾಗಿರಲಾರದು ಮತ್ತು ಪರ್ಯಾಯ ಇಲ್ಲದಿದ್ದರೆ ಅದು ಉತ್ಪಾದ ಯುಕ್ತವಾಗಲಾರದು. ಹೀಗಾಗಿ ನಾವು ಯಾವಾಗ ದ್ರವ್ಯವು ದ್ರವ್ಯಯುಕ್ತ ಎಂದು ಹೇಳುತ್ತೇವೆಯೋ ಆಗ ಅದರ ಅರ್ಥ ದ್ರವ್ಯವು ಗುಣಯುಕ್ತ ಎಂದು ಆಗುತ್ತದೆ. ಮತ್ತು ಯಾವಾಗ ಅದನ್ನು ಉತ್ಪಾದ ವಿನಾಶ ಉಳ್ಳದ್ದೆಂದು ಹೇಳುತ್ತೇವೆಯೋ ಆಗ ಅದರರ್ಥ ಅದು ಪರ್ಯಾಯಯುಕ್ತ ಎಂದಾಗುತ್ತದೆ. ಹೀಗಾಗಿ ಎರಡು ಲಕ್ಷಣಗಳು ಒಂದೇ ವಿಷಯವನ್ನು ಹೇಳುತ್ತವೆ. ಇಲ್ಲಿ ನಾವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ ದ್ರವ್ಯಗುಣ ಮತ್ತು ಪರ್ಯಾಯದ ಸತ್ತ ಬೇರೆ ಬೇರೆಯಾಗಿಲ್ಲ, ಆದರೆ ಎಲ್ಲದರ ಅಸ್ತಿತ್ವ ಅಥವಾ ಸತ್ತ ಒಂದೇ ಇದೆ. ಅದನ್ನು ದ್ರವ್ಯವೆಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಆದ್ದರಿಂದಲೇ ಸತ್ ಅನ್ನು ದ್ರವ್ಯವೆಂದು ಕರೆದಿದ್ದಾರೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಕಾಲದ್ರವ್ಯವನ್ನು ತಿಳಿಸುತ್ತಾರೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.